ಸರ್, ನೀವು ಯಾವೆಲ್ಲ ರಂಗಭೂಮಿಯ ಕಲಾವಿದರ ಜೊತೆಗೆ ವೇದಿಕೆ ಹಂಚ್ಕೊಂಡಿದ್ರಿ, ನೆನ್ಪಿದ್ಯಾ ನಿಮ್ಗೆ ಈಗ್ಲೂನು?
ಇಲ್ಲ, ನಾನು ರಂಗಭೂಮಿನಲ್ಲಿ ನಂದೇ ಸ್ಪಂದನ ಅದೇ ಮೇಡಮ್ ಬಿ ಜಯಶ್ರೀ ಅವ್ರ ಜೊತೆ, ಮತ್ತು ಪಂಡಿತ್ತು, ಮತ್ತು ಇನ್ನೊಬ್ಬರಿದ್ರು ಲಂಬು ನಾಗೇಶ್ ಅಂತ, ಅವರು ಇಲ್ಲ ಈಗ, ಅವ್ರ ಜೊತೆ ಎಲ್ಲ. ಮತ್ತು ಬೇರೆ ಮಾಡ್ತಾಯಿದ್ರು, ತುಂಬ ಪಾಪ್ಯುಲರ್ ಆರ್ಟಿಸ್ಟ್ ಆಗಿದ್ದರು, ಸಿನಿಮಾ ನಟ ಕೂಡ, ಅವ್ರು ಈಗಿಲ್ಲ.
ಲಂಬು ನಾಗೇಶ್ವರ ಧಾರಾವಾಹಿ ಹೌದು.
ಅವ್ರು ಇದ್ದಾಗೆಲ್ಲ ಅವ್ರ ಜೊತೆನೆಲ್ಲ ಆ್ಯಕ್ಟ್ ಮಾಡ್ತಾಯಿದ್ದೆ ನಾನು. ನಮ್ಮ ಟ್ರೂಪಲ್ಲೂ ಬಂದು ಅವ್ರು ಪಾಪ ಆ್ಯಕ್ಟ್ ಮಾಡಿದರು. ಇನ್ನು ಬೇರೆದು ಅಂತಂದರೆ ನಾರ್ಮಲ್ ಆಗಿ ಸೀರಿಯಲಲ್ಲಿ ಮಾಡಿದ್ದೀನಿ ಬೇರೆ ಬೇರೆಯವ್ರ ಜೊತೆನಲ್ಲಿ. ಆಮೇಲೆ ಮುಖ್ಯಮಂತ್ರಿ ಚಂದ್ರು ಸರ್ ಜೊತೆಗೆ ಮಾಡಿದ್ದೀನಿ, ಸಿ ಕೈ ಚಂದ್ರು ಸರ್ ಜೊತೆ ಮಾಡಿದ್ದೀನಿ, ಆಮೇಲೆ ಶ್ರೀನಾಥ್ ಸರ್ ಜೊತೆ ಮಾಡಿದ್ದೀನಿ, ಶ್ರೀನಿವಾಸ ಮೂರ್ತಿ ಸರ್ ಜೊತೆ ಮಾಡಿದ್ದೀನಿ.
ಶ್ರೀನಿವಾಸ ಮೂರ್ತಿ.
ಈ ಥರದ್ದೆಲ್ಲ ನನಗೆ ತುಂಬ ಇಷ್ಟ. ದತ್ತಣ್ಣ ಸರ್ ಜೊತೆ ಮಾಡಿದ್ದೀನಿ, ಅವ್ರುಗಳು ಹೌದು, ಅವ್ರಗಳ ಜೊತೆ ಎಲ್ಲ ಮಾಡಿದ್ದೀನಿ.
ಓಕೆ ಸರ್, ಬ್ಯಾಚುಲರ್ ಸಾಗರ
ಆಮೇಲೆ ರವಿಚಂದ್ರನ್ ಅವ್ರ ಜೊತೆ ಮಾಡಿದ್ನಲ್ಲ ಮಾಂಗಲ್ಯಂ ತಂತುನಾನೆಲ್ಲ ಎಲ್ಲ ಮಾಡಿದೆ.
ಮಾಂಗಲ್ಯಂ
ಆಮೇಲೆ ಶಿವಣ್ಣ ಅವ್ರ ಜೊತೆ ಮಾಡಿದ್ದು ಒಂದು ನನಗೆ ಭೈರತಿ ರಣಗಲ್ದು ಭಾಳ ಖುಷಿ ಆಯಿತು ನನಗೆ. ಶಿವಣ್ಣ ಸರ್ ಒಂದು ನನಗೆ ತುಂಬ ಇಷ್ಟ ಆಯಿತು. ಅಪ್ಪು ಸರ್ ಜೊತೆ ಏನಾದರೂ ಒಂದು ಸ್ಪೇಸ್ ಸಿಗತ್ತಾ ಅಂತ ಆಗಲಿಲ್ಲ, ಶಿವಣ್ಣ ಸರ್ ಜೊತೆಗೆ ಸಿಕ್ಕಿದ್ದು ನನಗೆ.
ಸರ್, ಕೊರಗಿದ್ದಿದ್ದು ಅಪ್ಪು ಸರ್ ಜೊತೆ ಒಂದು
ನಿಜವಾಗ್ಲೂ ಅದು ನಾನು ತುಂಬ ಫೀಲ್ ಮಾಡ್ಕೊಂಬಿಟ್ಟೆ, ತುಂಬಾನೇ ಬೇಜಾರು ಮಾಡ್ಕೊಂಬಿಟ್ಟೆ. ಅವ್ರು ಹೋದಾಗಂತೂ ನನಗೆ ಆ ವಿಚಾರಕ್ಕಲ್ಲ, ಅವ್ರು ಹೋಗಿದ್ದು ಒಂದು ದೊಡ್ಡ ಅದೊಂದು ದುರಂತ ಕನ್ನಡ ಇಂಡಸ್ಟ್ರಿಗೆ. ಆಮೇಲೆ ಅಲ್ಲೆಲ್ಲೋ ಅನ್ನಿಸ್ತಾ ಇತ್ತು ನನಗೆ, ನಾವು ಎಷ್ಟು ಕಾನ್ಫಿಡೆಂಟ್ ಆಗಿರ್ತೀವಿ ಅಂತಂದ್ರೆ ಒಂದಲ್ಲ ಒಂದ್ ದಿವಸ ನಮಗೂ ಸ್ಪೇಸ್ ಸಿಗತ್ತೆ, ಅವ್ರ ಜೊತೆಗೆ ನಾವು ಆ್ಯಕ್ಟ್ ಮಾಡ್ದೆ. ಅಣ್ಣವ್ರ ಜೊತೆ ಅಂತೂ ನಮ್ಗೆ ಆಗ್ಲಿಲ್ಲ, ನಮ್ಮ ಜೊತೆಯವ್ರು ಕೆಲವ್ರು ಮಾಡಿದ್ದಾರೆ, ಅಣ್ಣವ್ರ ಜೊತೆ ಮಾಡಿದ್ದಾರೆ. ಬಟ್ ನಾವು ಅಲ್ಲಂತೂ ನಾನು ತುಂಬ ಭಾಳ ದೊಡ್ಡ ಅಭಿಮಾನಿ ನಾನು ರಾಜ್ಕುಮಾರ್ ಅವ್ರಿಗೆ ದೊಡ್ಡ ಅಭಿಮಾನಿ ನಾನು. ಅಣ್ಣವ್ರ ಜೊತೆಗೆ ನನಗೆ ಅವಕಾಶ ಸಿಗ್ಲಿಲ್ಲ ಅವಾಗ, ಇನ್ನೂ ನಾವು ಈ ಮಟ್ಟಕ್ಕೆ ಹೋಗುವಷ್ಟು ನಮಗೆ ತಾಕತ್ತಿರ್ಲಿಲ್ಲ. ಬಟ್ ಇವ್ರ ಜೊತೆಲೆಲ್ಲ ಮಾಡೋಣ, ಅಯ್ಯೋ ಟೈಮ್ ಇದೆ ಅಲ್ಲ, ನಾವು ಒಂದು ಸ್ವಲ್ಪ ಸೀರಿಯಲಲ್ಲಿ ಪಾಪ್ಯುಲರ್ ಆದರೆ ಒಂದು ಅವಕಾಶ ಬರುತ್ತೆ ನಮಗೂ, ಜೊತೆಗೆ ಸಿಗೋಣ ಅಂತ ಒಂದ್ಸಲ ಭೇಟಿ ಮಾಡಿದ್ದೀನಿ ಅವ್ರಿಗೆ ಅಷ್ಟೇ, ನಮಸ್ಕಾರ ಮಾಡಿದ್ದೀನಿ ಅಷ್ಟೇ, ಬಿಟ್ಟರೆ ಮಾಡಿರ್ಲಿಲ್ಲ. ಹೋದಾಗ ಅವ್ರದ್ದು ಹೋಗಿದ್ದೊಂದು ದೊಡ್ಡ ಬೇಜಾರು. ಆಮೇಲೆ ಲೆಟ್ರಾನ್ ಅನ್ನಿಸ್ತು, ಅವ್ರು ಇದ್ದಿದ್ರೆ ನಾನು ಅವ್ರ ಜೊತೆ ನನ್ನ ಒಂದು ಪಾತ್ರ ಮಾಡಿರ್ತಿದ್ನೇನೋ ಅಂತ ಅನ್ನಿಸ್ತಿತ್ತು ಅಷ್ಟೇ. ಬಟ್ ದೊಡ್ಡ ಸರ್ಕಲ್ಲು, ನನಗೆ ಪರಿಚಯ ಇರೋ ಸರ್ಕಲ್ ಎಲ್ಲ ಅವ್ರ ಜೊತೆಲಿ ಚೆನ್ನಾಗಿದೆ, ಮೊದ್ಲಿಂದಾನು ಚೆನ್ನಾಗಿತ್ತು. ನಾನೇ ಅದೇ ಹೇಳಿದ್ನಲ್ಲ, ನಂದೊಂಥರ ಬೇರೆ ಥರ, ಹಂಗೆ ಹೋಗ್ಲಿಲ್ಲ ನಾನು. ಹೋಗಿದ್ರೆ ಅದಾಗಿರ್ತಿತ್ತು. ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡಿರೋ ಥರದ್ದು ಆಗ್ಬಿಟ್ಟಿದೆ ನಂದು. ಇಲ್ಲಿ ಇದೆಯಲ್ಲ, ಈಗ ಇದೊಂದು ನಿಭಾಯಿಸೋಣ ನೀಟಾಗಿ, ಇದನ್ನು ಈ ಕ್ಷಣಿಗೆ ಇದೇನ್ ಮಾಡ್ತಿದ್ದೀನಿ ಅದು ಅನ್ನೋ ಥರದ ವಿಚಾರದಲ್ಲೇ ಈ ಕಡೆನೇ ಇಟ್ಬಿಟ್ಟು ನಾನು ಸಿನಿಮಾಗೆ ಹೋಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದ್ಸಲ ಅನ್ಸುತ್ತೆ ನಂಗೆ.
ಈ ಕ್ಷಣಕ್ಕೆ ಇರೋ ಸಾಕು.
ನಂಗೆ ಅದು ಒಂದು ಒಳ್ಳೆ ವೇದಿಕೆ ಕೊಟ್ಟಿರ್ತಿತ್ತೇನೋ ನಾನು ಪ್ರಯತ್ನ ಪಟ್ಟಿದ್ರೆ. ತುಂಬಾ ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಹಂಗಾಗಿ ಅನ್ಕೊಂಡು ಸುಮ್ಮನಾಗಿದೆ. ಈಗ ಬರ್ತಿದೆ ನಿಧಾನಕ್ಕೆ ಕೆಲವು ಪಾತ್ರಗಳೆಲ್ಲ ಬರ್ತಾ ಇದೆ, ಹೆಂಗಾಗತ್ತ ನೋಡ್ಬೇಕು.
ಸರ್, ನೀವು ಬ್ಯುಸಿ ಇರ್ತಿದ್ದಂತ ಟೈಮಲ್ಲಿ, ಧಾರಾವಾಹಿಗಳಲ್ಲಿ ಎಲ್ಲ ಟೈಮಲ್ಲಿ ಮನೆಯವರ ಜೊತೆಗೆ ಸಮಯ ಹೆಂಗ್ ಕೊಡ್ತಾ ಇದ್ರಿ? ಆವಾಗ ಅವರು ಯಾವ ತರ ರಿಯಾಕ್ಟ್ ಮಾಡ್ತಾ ಇದ್ರು? ಸಮಯ ಕೊಡ್ತಿಲ್ಲ ಅಥವಾ?
ಇಲ್ಲ ಇಲ್ಲ, ಹಂಗೇನಿಲ್ಲ. ಮನೆಯವರು ತುಂಬಾನೇ ನನಗೆ ಎನ್ಕರೇಜಿವ್ ಆಗಿ, ಆಕೆ ಎಂಪ್ಲಾಯ್ ಅಲ್ಲ, ಮನೆ ಹೌಸ್ ವೈಫು. ಸೊ ಹಂಗಾಗಿ ತುಂಬಾನೇ ಎನ್ಕರೇಜ್ ಕೊಡೋರು. ಯಾವುದೇ ವಿಚಾರ ಬಂದ್ರು ಆಗ್ಲಿ, ಒಂದು ಸೀರಿಯಲ್ ಅಲ್ಲಿ ಈ ತರದ ಪಾತ್ರ ಇದೆ, ಹಿಂಗ್ ಕಾಸ್ಟಿಂಗ್ ಮಾಡಿದ್ದಾರೆ, ಈ ಕತೆ ಹೇಳಿದ್ರು, ಈ ಕ್ಯಾರೆಕ್ಟರ್ ಹಿಂಗಿದೆ ಅಂತ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ರೆ ಚೆನ್ನಾಗಿದೆ ಪಾತ್ರ. ಇನ್ಫ್ಯಾಕ್ಟ್ ನಾನು ಮಾಂಗಲ್ಯದಲ್ಲಿ ನಾನು ಹೋಗಲ್ಲ ಅಂತ ಹೇಳ್ತಾ ಇದ್ದೆ. ಅವರು ನೋಡಿದ್ರು, ನಮ್ಮ ಮನೆಯವರು ಆ ಪಾತ್ರನ, ಅಂದ್ರೆ ತಮಿಳಲ್ಲಿ ನೋಡಿದ್ರು, ತುಂಬಾ ಪಾಪ್ಯುಲರ್ ಆಗಿದೆ ಆ ಪಾತ್ರ, ನಿನಗೆ ಬಂದ್ರೆ ನಿನ್ಗೆ ಅದೃಷ್ಟ, ಅಟ್ಲೀಸ್ಟ್ ಆಡಿಷನ್ಗಾದ್ರೂ ಹೋಗು ಅಂತ. ಸೊ ನಾನು ಅಂದೆ, ಹೌದಾ, ನಾನು ನೋಡೇ ಇಲ್ಲ ಆ ಪಾತ್ರನ. ಅಯ್ಯೋ, ನೀನ್ ಎಲ್ಲಿದ್ಯಾ ನೀನು, ತುಂಬಾ ಒಳ್ಳೆ ಪಾತ್ರ ಅದು, ತಮಿಳ್ನಾಡಲ್ಲೇ ಫೇಮಸ್ ಆಗಿದೆ ಆ ಪಾತ್ರ, ಅಂದ್ರೆ ಆ ಸೀರಿಯಲ್ಲೇ ಫೇಮಸ್ ಆಗಿದೆ, ಅದರಲ್ಲೂ ಆ ಪಾತ್ರ ಅಂತೂ ಇನ್ನೂ ಚೆನ್ನಾಗಿ ಫೇಮ್ ಆಗಿದೆ, ನೀನ್ ಮಾಡಿದ್ರೆ ನೀನು ಹಂಗೆ ಇಲ್ಲಿ ಪಾಪ್ಯುಲರ್ ಆಗ್ತೀಯ, ಹೋಗು ಅಂತ. ಹೌದಾ ಅಂತೇಳಿ ನನ್ಗೆ ಆ ಪಾತ್ರದ್ದು ಒಂದು ನಯಾ ಪೈಸೆ ಗೊತ್ತಿರ್ಲಿಲ್ಲ. ಅಲ್ಲಿ ಹೋಗಿ ಆಡಿಷನ್ ಮಾಡಿದ ಮೇಲೇನೆ ಅವರು ಹೇಳಿದ್ರು, ಕೋಕಿಲಾ ಮೋಹನ್ ಅವರು ಏನ್ ಹೇಳಿದ್ರು ಅಂದ್ರೆ, ವೆಂಕಟೇಶ್ ಈ ಪಾತ್ರ ತುಂಬಾ ಜವಾಬ್ದಾರಿಯಿಂದ ಮಾಡ್ಬೇಕಿದು ಪಾತ್ರ, ಬಹಳ ಒಳ್ಳೆ ಪಾತ್ರ ಇದು, ತುಂಬಾ ಫೇಮಸ್ ಆಗಿದೆ, ನೀವು ಹಂಗೆ ಮಾಡಿ ಆಗಿ ಅಂತ. ಹೌದಾ ಸರ್, ಸರಿ ಸರ್, ನಾನು ಕೆಲಸ ಮಾಡ್ತೀನಿ ಸರ್ ಇದಕ್ಕೆ ಚೆನ್ನಾಗಿ ಅಂತ. ಸೊ ಹಂಗೆ ಅವರು ಬಹಳ ಎನ್ಕರೇಜಿವ್ ಆಗಿ, ಇದು ಅಷ್ಟೇ, ನಮ್ಮ ಬ್ಯುಸಿ ಇದ್ದಾಗ ಎಲ್ಲ ಮ್ಯಾನೇಜ್ ಮಾಡ್ತಿದ್ಲು. ಅಂದ್ರೆ ತುಂಬ ನೀಟಾಗಿ ಮ್ಯಾನೇಜ್ ಆಗ್ತಿತ್ತು. ಮಗು ಒಬ್ಬನೇ ಮಗ ನನಗೆ, ಮಗು ನೋಡಿಕೊಂಡು ಮತ್ತೆ ನನ್ನ ಆಫೀಸು ಬೆಳಗ್ಗೆ 7 ಗಂಟೆಗೆ ಎದ್ದು ಹೋಗಿ ವಾಯ್ಸ್ ಓವರ್ ಮಾಡ್ತಾ ಇದ್ದೆ, ಮತ್ತೆ ಆಫೀಸ್ಗೆ ಹೋಗ್ತಾ ಇದ್ದೆ, ಸಂಜೆ ಇನ್ನೇನೋ ಕೆಲಸ ಇರ್ತಿತ್ತು. ಸೊ ಹಂಗಾಗಿ ಎಲ್ಲ ಮ್ಯಾನೇಜ್ ಮಾಡಿಕೊಂಡು
ಸರ್, ಯಾಕೆ ಹೇಳ್ದೆ ಅಂದ್ರೆ ಹಿಂದೆ ಏನಾಗ್ತಿತ್ತು, ಅಬ್ಬ ನಮ್ಮ ಮನೆಯನ್ನ ಒಂದ್ ನಡ್ಸ್ಕೊಂಡು ಹೋಗುವಂತ ಹೆಣ್ಮಗು ನಮ್ಮ ಮನೆಗ್ ಬರ್ಲಿ ಅಂತಿದ್ರು ಸರ್. ಈಗ ಏನಾಗ್ತಾ ಇದೆ, ಬೇಡಪ್ಪ ನನ್ ಮಗನ್ ಜೊತೆ ಹೊಂದಾಡ್ಕೊಂಡು ಹೋಗುವಂತ ಹುಡ್ಗಿ ಸಿಗ್ಲಿ ಅಂತ ಕೇಳೋಂತ ಪರಿಸ್ಥಿತಿ.
ಇಲ್ಲ ಇಲ್ಲ, ಹಂಗೆ ಆಗಿದೆ. ಹೌದು ಹೌದು ಹೌದು. ಬಟ್ ಆ ವಿಚಾರದಲ್ಲಿ ನಾನು ಅದೃಷ್ಟವಂತ, ತುಂಬಾ ಎನ್ಕರೇಜ್ ಸಿಕ್ತು ನನಗೆ. ಬಟ್ ಇಲ್ಲದೆ ಇದ್ದಾಗ ನಾನು ಎಲ್ಲೂ ಹೋಗ್ತಿರ್ಲಿಲ್ಲ, ಅಂದ್ರೆ ಫುಲ್ ಮನೆಯಲ್ಲೇ. ಹಂಗಾಗಿ ನಾನು ಒಂದಷ್ಟು ಸಾಥ್ ಕೊಡ್ತಿದ್ದೆ.
ಸರ್, ಅಡ್ಗೆ ಎಲ್ಲಾನು ಹೆಲ್ಪ್ ಮಾಡ್ತಿದ್ರು ಸರ್?
ಹಾ, ಮಾಡ್ತಿದ್ದೆ, ಈಗಲೂ ಮಾಡ್ತೀನಿ. ಈಗಲೂ ಮಾಡ್ತೀನಿ. ಅಂದ್ರೆ ಹೆಚ್ಚಿಗೆ ಇಲ್ಲ, ಹೊರಗಡೆ ಏನಾದ್ರೂ ತರಕಾರಿ ಹೆಚ್ಚು ಕೊಡೋದು ಅದು ಇದು ಒಳಗಡೆ ಎಲ್ಲೋ ಇಲ್ಲ ನನಗೆ.
ಸರ್, ಯಾವ ವಿಚಾರ ಇಬ್ರನ್ನು ಇಷ್ಟು ಗಟ್ಟಿ ಸ್ಟ್ರಾಂಗ್ ಬಾಂಡಿಂಗ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡಿದ್ದು ಸರ್?
ನಾವು ಹೊರಗಡೆ ಬಂದಾಗ ಸ್ವಲ್ಪ ಮದುವೆ ಆದ ತಕ್ಷಣನೇ ಒಂಚೂರು ಆರ್ಥಿಕವಾಗೂ ಸ್ವಲ್ಪ ಹೊಡೆತ ಇರ್ತಿತ್ತು, ಸರ್ವೈವ್ ಆಗ್ಬೇಕಲ್ಲ ನೀವು. ಆ ವಿಚಾರಗಳಲ್ಲಿ ಅವರು ಕೆಲಸಕ್ಕೆ ಸೇರೋ ವ್ಯವಸ್ಥೆ ಆಗಿತ್ತು. ಸ್ವಲ್ಪ ಕೆಲಸಕ್ಕೂ ಹೋದ್ರು. ಆಮೇಲೆ ಏನಾಯ್ತು ಗೊತ್ತಿಲ್ಲ ನಿಮ್ಗೆ, ನೀವು ಆಗ್ಲೇ ಹೇಳಿದ್ರಲ್ಲ ಮಗನ್ ನೋಡ್ಕೊಳಕ್ ಸಾಕು ಹಂಗೆ ಹಿಂಗೆ ಅಂತ ಹೇಳ್ತಾರೆ ಅಂತೆಲ್ಲ. ಸೊ ಆ ವಿಚಾರ ಬಂದಾಗ ನಾವು ಕರೆಕ್ಟಾಗಿ ಡಿಸಿಷನ್ ತೊಗೊಂಡ್ವಿ. ಯಾಕಂದ್ರೆ ನಾನು ಹಾಬಿಯಾಗೂ ದುಡಿತಾ ಇದ್ದೀನಿ ಬೇರೆ ಕೆಲಸದಲ್ಲಿ, ಆಮೇಲೆ ಪ್ರೊಫೆಷನ್ ಆಗು ನನಗೊಂದು ಕೆಲಸ ಇದೆ, ಮ್ಯಾನೇಜ್ ಮಾಡೋಣ, better you quit the job ಅಂದ್ಬಿಟ್ಟು ಮಗನ್ನ ಅವಳು ನೋಡ್ಕೊಂಡ್ಲು. ಆಮೇಲೆ ಒಳ್ಳೆ ಸ್ಪೋರ್ಟ್ಸ್ಮನ್ ಮಾಡಿದ್ಲು, ಸ್ವಿಮ್ಮಿಂಗ್ ಸೇರಿಸ್ದೆ, ಅವನು ನ್ಯಾಷನಲ್ ಸ್ವಿಮ್ಮರ್ ಆದ. ನೀಟಾಗಿ ಇಂಜಿನಿಯರಿಂಗ್ ಎಲ್ಲ ಮುಗಿಸ್ಕೊಂಡು ಒಂದು ಒಳ್ಳೆ ಜಾಬ್ಗೆ ಹೋಗೋಕೆ ಮೇಜರ್ ಕಾಂಟ್ರಿಬ್ಯೂಷನ್ ಅವಳದೆ ನನಗಿಂತ. ಸೊ ಅದು ಕರೆಕ್ಟ್ ಡಿಸಿಷನ್ ತೊಗೊಂಡ್ವಿ ನಾವು, ಹೌದು, ಸೀರಿಯಸ್ ಆಗಿ ತೊಗೊಂಡ್ವಿ ಅದನ್ನ ವಿಚಾರನ. ಇಲ್ಲದಿದ್ರೆ ಇಬ್ರು ಎಂಪ್ಲಾಯ್ ಆಗಿ ಸೈಕಲ್ ಹೊಡ್ಕೊಂಡು ಮಗುನೆಲ್ಲೋ ಬಿಟ್ಟು ಆ ಥರದ್ದೆಲ್ಲ ಆಗ್ತಿತ್ತು.
ಬಟ್ ಈಗ ಅಟ್ the same time ಗಂಡ ಏನ್ ದುಡಿತಾನೋ ಹೆಂಡತಿನೂ ದುಡಿತಾಳೆ, ಹಾಗಾಗಿ ಅಲ್ಲಿ ಅವ್ನ ಟೈಮ್ ಏ ನೀನ್ ಕೊಟ್ಟಿಯಲ್ಲ ನೀನು ನಾನು ನೋಡ್ಕೊಂತೀನಿ, ನೀನ್ ಬೇಡ ಅನ್ನುವಂಥದ್ದು
ಹೌದು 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 ಅದಾಗ್ಬಿಡ್ತಿತ್ತೇನೋ. ಯಾಕೆಂದ್ರೆ ನಾವೇನ್ ಮಾಡ್ತಿದ್ವಿ ಅಂದ್ರೆ, ಬಿಗಿನಿಂಗ್ ಅವಳು ಕೆಲ್ಸಕ್ಕೆ ಹೋಗ್ತಿದ್ದಾಗ ಮಿಸ್ಸಸ್ ಇವನ್ನ ಅಲ್ಲೆಲ್ಲೋ ಬಿಡ್ತಿದ್ವಲ್ಲ, ಅದು ತುಂಬಾ ಹಿಂಸೆ ಆಗ್ತಿತ್ತು ಇಬ್ಬರಿಗೂ. ಆಮೇಲೆ ಒಂದೊಂದ್ಸಲ ನಮ್ಮ ಅವ್ರ ಮನೆಯಲ್ಲೇ ಬಿಡ್ತಾ ಇದ್ವಿ, ಹತ್ರ ಆಗ್ತಿತ್ತು ಅಂತ ಸಿಟಿನಲ್ಲೇ, ನಮ್ದು ದೂರ ವೈಟ್ ಫೀಲ್ಡ್, ಸೊ ಹತ್ರ ಆಗ್ತಿತ್ತು ಬಿಡ್. ಶನಿವಾರ ಶುಕ್ರವಾರ ಆಫೀಸ್ ಮುಗಿದ ತಕ್ಷಣನೇ ಹೋಗಿ ಮಗುನ್ ಕರ್ಕೊಂಡ್ ಬರ್ಬೇಕು, ಶನಿವಾರ ಭಾನುವಾರ ಇಟ್ಕೊಳ್ಬೇಕು, ಮತ್ತೆ ಸೋಮವಾರ ಬಿಡ್ಬೇಕು ಮನೆಗೆ. ಈ ಥರದ್ದೆಲ್ಲ ಕಷ್ಟ ಆಗ್ತಿತ್ತು. ಸೊ ಇದೆಲ್ಲ ತಲೆಯಲ್ಲಿ ಇತ್ತಲ್ಲ, ಬೇಡ ಆರಾಮಾಗಿರೋಣ, ಈ ಸೈಕಲ್ ಹೊಡ್ಕೊಂಡೆಲ್ಲ ಇರೋದು ಬೇಡ, ನೀನ್ ಇರೋ ಜಾಬ್ ಏನ್ ಬೇಡ, ನಾನು ಆರಾಮಾಗಿ ದುಡ್ಕೊಂಡಿರೋಣ. ಬಟ್ ಏನೋ ದೇವ್ರ ದಯೆ ಮತ್ತೆ ನಮ್ಮ ಹಿರಿಯರ ಆಶೀರ್ವಾದ ಎಲ್ಲ.
ಸರ್, ಪಾತ್ರಗಳಲ್ಲಿ ಯಾವ್ದಾದ್ರು ಒಂದ್ ರಿಗ್ರೆಟ್ ಇದೆಯಾ, ಈ ಪಾತ್ರ ನಾನು ಲೈಫಲ್ಲಿ ಒಂದ್ಸಲ ಮಾಡ್ಬೇಕು?
ನನಗೆ ಆ ಥರದ್ದೇನು ಪಾತ್ರಗಳು ಎಲ್ಲ ಮಾಡಬೇಕು ಅಂತ ಅನಿಸ್ತಿರತ್ತೆ. ಅಂದ್ರೆ ಒಂದೊಂದು ಪಾತ್ರನೂ ಚಾಲೆಂಜಿಂಗ್ ಆಗಿರತ್ತೆ. ಪಾತ್ರಗಳು ಬಂದಾಗ ಆ ಥರದ್ದು ಚಾಲೆಂಜಿಂಗ್ ಪಾತ್ರಗಳು ಬರಲಿ ಅಂತ ನಾನು ಕಾಯ್ತೀನಿ. ಪರ್ಟಿಕ್ಯುಲರ್ ಆಗಿ ಇಂಥ ಪಾತ್ರ ಬೇಕು ನನ್ಗೆ ಯಾರಾದರೂ ಕತೆ ಹೇಳಿದಾಗ ಅಥವಾ ಇಂಥ ಪಾತ್ರ ಅಂತಂದಾಗ, ಈಗ ಸಿನಿಮಾದಲ್ಲಿ ಒಂದೆರಡು ಪಾತ್ರದ ಬಗ್ಗೆ ಹೇಳಿದ್ದಾರೆ ನನಗೆ, ಅದು ಡಿಲೇ ಆಗ್ತಾ ಇದೆ, ಅದು ತುಂಬಾ ಚೆನ್ನಾಗಿದೆ ಪಾತ್ರ. ಆ ಪಾತ್ರ ಅಯ್ಯೋ ಆ ಪಾತ್ರ ಮಾಡಬೇಕು, ಇವ್ರೇನು ನನ್ ಕರೀತಾರೋ ಇಲ್ವೋ ಮತ್ತೆ, ಅಥವಾ ಬೇರೆ ಯಾರನ್ನಾದ್ರೂ ಕಾಸ್ಟ್ ಮಾಡಿದಾರೋ ಏನೋ ಗೊತ್ತಿಲ್ಲ ಅನ್ನೋ ಥರದ್ದಿರುತ್ತೆ ನನಗೆ. ಅಂದರೆ ಆ ಪಾತ್ರ ಅಷ್ಟು ಚೆನ್ನಾಗಿ ಅವರು ನನಗೆ ಹೇಳಿರ್ತಾರೆ, ಸರ್ ಇದು ಹಿಂಗಿದೆ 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 ಅಂತ. ನನಗೆ ಇಂಥ ಪಾತ್ರ ಮಾಡ್ಬೇಕಂತ ಎಲ್ಲ ಪಾತ್ರದ್ದು ಇಷ್ಟ ನನಗೆ. ಅಂದರೆ ಒಬ್ಬ ಕಲಾವಿದನಾಗಿ ವರ್ಸಟೈಲ್ ಆಗಿರ್ಬೇಕಾಗತ್ತೆ. ಆ ಪಾತ್ರ ಚಾಲೆಂಜಿಂಗ್ ಪಾತ್ರಗಳು ಬರಲಿ ಅಂತ ವೆಯ್ಟ್ ಮಾಡ್ತೀನಿ ಹೊರತು ಇಂಥ ಪಾತ್ರ ಮಾಡಬೇಕಾಗಿತ್ತು ಮಾಡಿಲ್ಲ ಹಂಗೆ. ಅಂದರೆ ಪಾತ್ರಗಳು ಸಿಗ್ಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅದನ್ನ ನಾವು ಮಾಡ್ಕೋಬೇಕು ಅಂತಂದ್ರೆ ನೀವು ಹೇಳಿದ್ರಲ್ಲ, ಅದೊಂದು ರಂಗಭೂಮಿನಲ್ಲಿ ಮಾತ್ರ ಸಾಧ್ಯ. ಒಂದು ಒಳ್ಳೆ ನಾಟಕಗಳನ್ನ ನೋಡಿ ಆ ಪಾತ್ರಗಳು ಹಿಂಗೆ ಬಂದಾಗ ಇಂಥ ಪಾತ್ರ ನಾನು ಮಾಡಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋಕೆ ಅದೊಂದು ಅನುಕೂಲ ಇರುತ್ತೆ ನಮಗೆ.
Sir, thank you very much. ಹಲವಾರು ವಿಚಾರಗಳು ಆಕ್ಚುಲಿ ಗೊತ್ತೇ ಇರ್ಲಿಲ್ಲ ಒಂದಷ್ಟು ವಿಚಾರ ನನಗೂ.
<laughs>
ಅಂದ್ರೆ ನಾವ್ ಹೇಳ್ತೀವಲ್ಲ ಸರ್, ಪುಸ್ತಕದ ಮೇಲ್ಗಡೆ ಕವರ್ ನೋಡಿ
ಹೌದು ಹೌದು
ಬುಕ್ ಓದಾಗ್ಲೇ ಗೊತ್ತಾಗೋದು ಏನಿದೆ ಅಂತ ಹೇಳಿ. ಸೊ ಒಂದಷ್ಟು ಇನ್ಸ್ಪಿರೇಷನ್ ವಿಚಾರಗಳು ಗೊತ್ತಾಗಿದ್ದು. Thank you very much sir. ನೀವು ಅನ್ಕೊಂಡಂಗೆ ನೀವು ಪಾತ್ರದ ಹುಡುಕಾಟ ಅಲ್ಲ, ಬಂದಿದ್ದ ಪಾತ್ರ ನೀವು ಮಾಡ್ತೀರಾ, ಅದ್ಭುತ ಪಾತ್ರಗಳು ನಿಮ್ಗೆ ಸಿಗ್ಲಿ.
Thank you, thank you so much. ನಿಮಗೂ ಅಷ್ಟೇ, ಇಲ್ಲಿಗೆ ನನ್ನನ್ನು ಕರೆಸಿ ಒಂದಷ್ಟು ವಿಚಾರಗಳ ವಿನಿಮಯ ಮಾಡ್ಕೊಂಡಿದೀವಿ ನಾವು. ನನ್ನ ವಿಚಾರಗಳನ್ನು ಒಂದಷ್ಟು ಹೇಳಿದೀನಿ ನಿಮ್ಗೆ. ಯಾವಾಗ್ಲೂ ಈ ಥರದ್ದೊಂದು ಕಲಾವಿದರಿಗೆ ಒಂದು ವೇದಿಕೆ ಕೊಡಿ, ಮನದಾಳದ ಮಾತುಗಳನ್ನ ಹೇಳ್ಕೊಳ್ಳಿ, ಅವರು ಒಂಥರ ಸಮಾಧಾನ ಆಗತ್ತೆ, ಆಡಿಯನ್ಸ್ಗೂ ಅವ್ರ ವಿಚಾರ ಏನು ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಕರೆದಿದ್ದಕ್ಕೆ ನಿಮಗೂ ಅಷ್ಟೇ ತುಂಬಾ thanks.
Thank you sir, thank you.